Arjuna, గుణనాశనరహితుడైన వాడు పరమాత్మ. అట్టి పరమాత్మ దేహాంతర్గతుడయ్యును కర్మలనాచరించువాడు కాడు.
ಗುರೂಜಿ, ಈ ಬ್ರಹ್ಮವಿದ್ಯೆ ಮಾಡೋದ್ರಿಂದ ಈ ಅರಿಷಡ್ವರ್ಗಗಳನ್ನ ನಾವು ಜಯಿಸ್ಬೋದಾ?
ಹೋ, ಧಾರಾಳವಾಗಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಆರು ಜನನು ಜ್ಞಾನರತ್ನ ಅಪಹಾರ ಅಂತ ಹೇಳಿದರು.
ಹ್ಮ್.
ನಮ್ಮಲ್ಲಿ ಇರುವಂಥ ಜ್ಞಾನರತ್ನವನ್ನು ಅಪಹರಿಸ್ತಾರೆ.
ಹಾಂ.
ಇಲ್ಲಿ ರಾವಣ ಬ್ರಹ್ಮ ಎಷ್ಟು ಮೇಧಾವಿ ಅವನು.
ಹ್ಮ್.
ಈ ತುಳಸಿ ಬ್ರಹ್ಮ ಮಗ ರಾವಣ ಬ್ರಹ್ಮ
ಹಾಂ.
ಎಷ್ಟೋ ಮೇಧಾಶಕ್ತಿ ಇರೋವಂಥವನು. ಅವನು ಕೂಡ ಈ ಕಾಮದಿಂದ ಏನಾದ, ಈ ಸೀತಾದೇವಿನ ತಗೊಂಡು ಬಂದು ಸಾಕಷ್ಟು ಎಷ್ಟು ಜನ ಎಷ್ಟು ರೀತಿಯಲ್ಲಿ ಹೇಳಿದ್ರು ಕೇಳಲಿಲ್ಲ.
ಹೌದು.
ಅಂತ ಅತಿರಥ ಮಹಾರಾಜ ರಾವಣ ಅಂತವನೇ ಸುಟ್ಟು ಭಸ್ಮ ಆದ ಕಾಮದಿಂದ.
ಹ್ಮ್. ಹೌದು. ಹ್ಮ್.
ಪರಸ್ತ್ರೀ ವ್ಯಾಮೋಹ ಅನ್ನೋದು ಅಷ್ಟು ಅದು ಪ್ರಭಾವಿತವಾಗಿರುವಂಥದ್ದು.
ಹಾಂ.
ಇಡೀ ರಾಕ್ಷಸ ಕುಲನೇ ಏನಾಯಿತು,
ಸರ್ವನಾಶ ಆಯಿತು.
ಸರ್ವನಾಶ ಆಯಿತು.
ಹ್ಮ್.
ಇಲ್ಲಿ ಕ್ರೋಧ, ದೂರ್ವಾಸ ಮಹರ್ಷಿಗಳು
ಹ್ಮ್.
ಇವರು ಕ್ರೋಧದಿಂದ ಏನಾದರೂ ತನ್ನ ಶಿಷ್ಯನ ಕಾಲನ್ನೇ ಹಿಡಿಬೇಕಾಗಿ ಬಂತು ಪರಿಸ್ಥಿತಿ ಇವ್ರಿಗೆ.
ಹಾಂ.
ಅಂಬರೀಷನ ಕಾಲು ಹಿಡ್ದ ದುರ್ವಾಸ ಮಹರ್ಷಿ ಕ್ರೋಧದಿಂದ.
ಹ್ಮ್. ಹಾಂ.
ನೋಡ್ದ, ಲೋಭದಿಂದ ದುರ್ಯೋಧನ ನಾಶ ಆದ. ಹೇಗೆ ಅಂತಂದರೆ, ಅವ್ರ ಅಣ್ಣ ತಮ್ಮಂದ್ರ ಆಸ್ತಿ ಅವ್ರಿಗೆ ಕೊಡಬೇಕಲ್ಲ, ಅವ್ರ ತಂದೆ ಆಸ್ತಿ ಅವ್ರು ಕೊಡು ಅಂತೇಳಿ ಶ್ರೀಕೃಷ್ಣ ಪರಮಾತ್ಮರು ಕೂಡ ಸಾಕಷ್ಟು ರೀತಿಯಲ್ಲಿ ಹೇಳಿದ್ರು.
ಹ್ಮ್.
ಆದ್ರೂ ನಾನು ಕೊಡೋದಿಲ್ಲ ಅಂತ ಹಠ ನಿಂತ ದುರ್ಯೋಧನ. ಹೋಗ್ಲಿ, 5 ಜನಕ್ಕೆ 5 ಊರುಗಳಾದರೂ ಕೊಡು ಅಂತ ಕೇಳಿದ್ರು.
ಹ್ಮ್.
ಹೆಂಗಿತ್ತು ಸಮಾಧಾನ ಮಾಡ್ಬೋದಾಗಿತ್ತಲ್ಲ, ನಾನು ಸೂಜಿಯಷ್ಟು ಜಾಗನೂ ನಾನು ಕೊಡೋದಿಲ್ಲ ಅಂತ.
ಮಾಡ್ಬೋದಿತ್ತು. ಹ್ಮ್.
ಅದಕ್ಕೆ ಏನಾಯಿತು ಪರಿಣಾಮ, 18 ಅಕ್ಷೋಣಿಯ ಸೈನ್ಯನೂ ಸರ್ವನಾಶನ ಆಯಿತು.
ಹ್ಮ್.
ಯುದ್ಧ ಭೂಮಿ ಮಾರಣ ಭೂಮಿ ಆಗೋಯ್ತು.
ಹಾಂ.
ಭೀಮ ಶಪಥ ಮಾಡಿದ್ನಲ್ವ, ಆ ವಸ್ತ್ರಾಭರಣ ಮಾಡಬೇಕಾದ್ರೆ ಕೈ ಹಾಕಿ ಇದು ಮಾಡ್ದ ಅಂತೇಳಿ, ಮತ್ತೆ ತೊಡೆ ಮೇಲೆ ದ್ರೌಪದಿನ ಕುಳಿಸ್ಕೊಂತೀನಿ ಅಂತೇಳಿ ಇದು ಮಾಡಿದಾಗ ನಿನ್ನ ತೊಡೆ ಮುರಿದು ರಕ್ತ ನೋಡ್ತೀನಿ ಅಂತೇಳಿ ಶಪಥ ಮಾಡಿದ್ದ ಭೀಮ.
ಹೌದು.
ಅವನ ತೊಡೆ ಮುರಿದು ರಕ್ತ ಚಿಂದರ ವಂದರ ಮಾಡಿ ಬಿಸಾಕಿ ಅವನು ಸಾಯೋ ಅಂಥ ಸ್ಥಿತಿಯಲ್ಲಿ ಕೂಡ ಒಂದು ಲೋಟ ನೀರು ಯಾರೂ ಕೊಟ್ಟಿಲ್ಲ.
ಹ್ಮ್. ಹಾಂ.
ನಾಯಿ ಸಾವು ಸತ್ತ.
ಹ್ಮ್.
ಮಾತ್ಸರ್ಯದಿಂದ ಶಿಶುಪಾಲ.
ಹ್ಮ್.
ಶ್ರೀಕೃಷ್ಣ ಪರಮಾತ್ಮರಿಗೆ ಅಗ್ರತಾಂಬೂಲ ಕೊಡಬೇಕು ಅಂತಲ್ಲಿ ಸಭೆಯಲ್ಲಿ ಎಲ್ಲರೂ ನಿರ್ಧಾರ ಮಾಡಿರ್ತಾರೆ.
ಹಾಂ.
ಆವಾಗ ಈ ಥರ ಅತಿರಥ ಮಹಾರಾಜರು, ಭೀಷ್ಮಾಚಾರ್ಯರು ಎಲ್ಲ ಇರಬೇಕಾದ್ರೆ ಈ ಗೊಲ್ಲನಿಗೆ ಅಗ್ರತಾಂಬೂಲ ಕೊಡುವಂಥದ್ದು ಏನಿದೆ ಅಂತೇಳಿ ನಿಂದಿಸ್ತಿದ್ದ ಶಿಶುಪಾಲ.
ಹ್ಞೂ. ಹೌದು. ಹ್ಞೂ.
ಇಲ್ಲಿ ಅಕ್ಕ ತಂಗಿರಿಗೆ ಮಾತು ಕೊಟ್ಟಿದ್ದ ಶ್ರೀಕೃಷ್ಣ ಪರಮಾತ್ಮ, 99 ತಪ್ಪುಗಳು ಮಾಡೋವರೆಗೂ ನಾನು ಕಾಯ್ತೀನಿ, 100ನೇ ತಪ್ಪಿಗೆ ಅವನ್ನ ನಾನು ಸಾಯಿಸ್ತೀನಿ ಅಂತೇಳಿ.
ಹ್ಞೂ. ಹ್ಞೂ. ಹಾಂ.
99 ತಪ್ಪುಗಳಾಗೋಯ್ತು, ಯಾವಾಗಲೂ ನಿಂದಿಸ್ತಾನೇ ಇದ್ದ ಶ್ರೀಕೃಷ್ಣ ಪರಮಾತ್ಮನ.
ಹ್ಞೂ.
100ನೇ ತಪ್ಪು ಮಾಡ್ದ, ಅವನ ತಲೆನ ಸುದರ್ಶನ ಚಕ್ರದಿಂದ ಎಗರಿಸ್ದ.
ಹಾರಿಸ್ಬಿಟ್ಟ. ಹ್ಞೂ.
ಇಲ್ಲಿಗೆ ಶಿಶುಪಾಲ ನಾಶ ಆದ.
ಹ್ಞೂ.
ಮದದಿಂದ ಬಲಿಚಕ್ರವರ್ತಿ, ನಾನೇ ಸಮಸ್ತ, ನನಗಿನ್ನ ದೊಡ್ಡವ್ರು ಯಾರೂ ಇಲ್ಲ ಅಂತೇಳಿ ತನ್ನ ಮಗನಿಗೆ ಹೇಳ್ತಿದ್ದ ಯಾವಾಗಲೂ.
ಹಾಂ.
ನಾನೇ ಎಲ್ಲನೂ, ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅನ್ನೋ ಮದದಿಂದ ಬಲಿಚಕ್ರವರ್ತಿ ನಾಶ ಆದ.
ಹ್ಞೂ. ಹಾಂ.
ಸೊ ಹಂಗೆ ಒಂದೊಂದು ಇದರಿಂದ ಕೂಡ ಒಂದೊಂದು ಅತಿರಥ ಮಹಾರಾಜ ಕೂಡ ಸರ್ವನಾಶ ಆಗೋದ್ರು.
ಹ್ಞೂ.
ಅಂತ ಅತಿರಥ ಮಹಾರಾಜರೇ ಸರ್ವನಾಶ ಆಗಬೇಕಾದ್ರೆ ಸಾಮಾನ್ಯ ಮಾತ್ರ ಎಷ್ಟು?
ಹೌದು.
ಸೊ ಈ ಆರು ಜ್ಞಾನ ಅಪಹಾರ, ಈ ಜ್ಞಾನ ರತ್ನವನ್ನು ಅಪಹರಣೆ ಮಾಡ್ತಾರಂತೆ ಈ ಆರು ಜನ ನಮ್ಮೊಳಗಡೆ ಸೇರಿಕೊಂಡು.
ಹ್ಞೂ. ಓಕೆ.
ಈ ಆರು ಜನರನ್ನ ನಾವು ನಿಯಂತ್ರಿಸಬೇಕು ಅಂತಂದರೆ
ಹ್ಞೂ.
ಏಕೈಕ ಸಾಧನೆ ಬ್ರಹ್ಮ ಸಾಧನೆ.
ಓಕೆ.
ಯಾರು ಯೋಗ ಸಾಧನೆ ಗುರು ಮುಖಾಂತರ ಕಲ್ತಿ ಯೋಗ ಸಾಧನೆಯನ್ನು ಮಾಡಿ ಅವರು ನಿರಂತರವಾಗಿ ಆ ಅಂತರ್ಗತವಾಗಿರುವಂಥ ಪ್ರಾಣಶಕ್ತಿಯನ್ನು, ಕುಂಡಲಿ ಶಕ್ತಿಯನ್ನು ಊರ್ಧ್ವಕ್ಕೆ ತಗೊಂಡು ಹೋಗ್ತಾರೋ ಅವ್ರಿಗೆ ಆತ್ಮ ಸಾಕ್ಷಾತ್ಕಾರ ಆಗುತ್ತೆ.
ಹ್ಞೂ. ಹ್ಞೂ. ಹಾಂ.
ಅದಕ್ಕಿಂತ ಮುಂಚೆ ಇವೆಲ್ಲ ಹೋಗ್ಬಿಡುತ್ತೆ.
ಹ್ಞೂ.
ಈ ಅರಿಷಡ್ವರ್ಗಗಳು ಸಾಮಾನ್ಯವಾಗಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ, ಆದರೆ ಯೋಗ ಸಾಧನೆಯಿಂದ ನಾವು ಸುಲಭವಾಗಿ ಗೆಲ್ಬೋದು.
ಹ್ಞೂ.
ಅದು ನಮ್ಮ ಇದರಲ್ಲೇ ಹೇಳಿದ್ದಾರೆ, ನಮ್ಮ ಉತ್ತರ ಗೀತೆಯಲ್ಲಿ ಹೇಳಿದ್ದಾರೆ.
ಹ್ಞೂ.
ಕಷ್ಟ ಅಂತಲೂ ಹೇಳಿದ್ದಾರೆ, ಮತ್ತು ಅದು ಸುಲಭ ಅಂತ ಕೂಡ ಅವರೇ ಹೇಳಿದ್ದಾರೆ.
ಅದೇ ಕಂಟಿನ್ಯೂಟಿ ಇರಬೇಕಾದ್ರೆ ಮಾಡೋದ್ರಿಂದ.
ಸಾಧನೆ ಮಾಡೋರಿಗೆ ತುಂಬ ಸುಲಭ, ಸಾಧನೆ ಇಲ್ಲ ಅಂದರೆ ತುಂಬ ಕಷ್ಟ.
ಹ್ಞೂ. ಓಕೆ.
ಇದರ ಹಿಂದೆ ಯಾರೋ ಹೋಗ್ತಾರೋ ಅವರು ಅತಿರಥ ಮಹಾರಾಜರಂಥವರೇ ಸರ್ವನಾಶ ಆಗೋದ್ರು.
ಹ್ಞೂ.
ಇನ್ನು ಮಾಮೂಲಿ ಜನ ಎಷ್ಟು?
ಕರೆಕ್ಟ್, ತೃಣಕ್ಕೆ ಸಮಾಗಿರ್ತಾರೆ.
ಅದಕ್ಕೆ ಏಕೈಕ ಮಾರ್ಗ ಇದೊಂದೇ, ಇದು ಬಿಟ್ಟರೆ ಇನ್ನೊಂದಿಲ್ಲ.
ಹ್ಞೂ.